ಶನಿವಾರ ತಡರಾತ್ರಿ ರಸ್ತೆ ಅಪಘಾತದಲ್ಲಿ ಮರಣ ಹೊಂದಿದ ಮುಖ್ಯ ಶಿಕ್ಷಕರಾದ ಧನುಂಜಯ ಅವರ ಅಂತ್ಯಕ್ರಿಯೆ ಅವರ ಸ್ವಗ್ರಾಮ ಕೆಂಚಮಳ್ಳಿ ಮತ್ತು ಕೃಷ್ಣ ಅವರ ಅಂತ್ಯಕ್ರಿಯೆ ಅವರ ಸ್ವಗ್ರಾಮವಾದ ವೀರಗುಂದಿ ಗ್ರಾಮದಲ್ಲಿ ಜರುಗಿದೆ. ಈ ವೇಳೆ ಶಿಕ್ಷಕ ಸಂಘಗಳು ಕಂಬನಿ ಮಿಡಿದಿದ್ದಾರೆ. MLC ಚಿದಾನಂದ ಅವರು ಈ ಇಬ್ಬರು ಶಿಕ್ಷಕರ ಬಗ್ಗೆ ಮಾತನಾಡಿದ್ದು ಹೀಗೆ.
ನಿನ್ನೆ ದಿವಸ ರಾತ್ರಿ ಎಷ್ಟು ನಿನ್ನೆ ತಾರೀಕು 10, 11ನೇ ತಾರೀಕು, 11ನೇ ತಾರೀಕು, 12ನೇ ತಾರೀಕು ಬೆಳಗಿನ ಜಾವ 1 ಗಂಟೆ ಸಮಯದಲ್ಲಿ ನಮ್ಮ Pavagada ತಾಲೂಕಿನ ಶಿಕ್ಷಕರ ಸಹಶಿಕ್ಷಕ ಸಂಘದ ಅಧ್ಯಕ್ಷರಾದಂಥ ಶ್ರೀಕೃಷ್ಣ ಅವರು ಮತ್ತು
ಇಲ್ಲ ಸರ್,
ಇನ್ನೊಬ್ಬರು ಶಿಕ್ಷಕರ ಸಂಘದ ಮುಖಂಡರಾದಂಥ ಧನಂಜಯ್ ಅವರು ಅಧ್ಯಕ್ಷರು, ಇವರಿಬ್ಬರು ಜೊತೆಗೆ ಅವರಿಬ್ಬರು ಇನ್ನೊಂದಿಬ್ಬರು ಸ್ನೇಹಿತರು 3 ಜನ ತುಮಕೂರಿನಲ್ಲಿ ಒಂದು ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸ್ವಲ್ಪ ತಡರಾತ್ರಿ ಅಲ್ಲಿಂದ ಹೊರಟು Pavagadaಕ್ಕೆ ಬರುವಂಥ ಸಂದರ್ಭದಲ್ಲಿ ಒಂದು ದುರಂತ ನಡೆದೋಗಿ ಅಲ್ಲಿ ಒಂದು ನಿದ್ದೆಗಣ್ಣಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಇಬ್ಬರೂ ಕೂಡ ಶ್ರೀಕೃಷ್ಣ ಮತ್ತು ಧನಂಜಯ ಇಬ್ಬರೂ ಕೂಡ ಸ್ಪಾಟಲ್ಲೇ ಒಂದು ಹಸು ನೀಗಿರೋದು ನಿಜಕ್ಕೂ ಕೂಡ ತಾಲೂಕಿನಲ್ಲಿ ಒಂದು ಒಳ್ಳೆಯ ಹೆಸರನ್ನು ಪಡೆದು ಒಂದು ಒಳ್ಳೆಯ ಶಿಕ್ಷಕರು, ಶಿಕ್ಷಕರ ಜೊತೆ ಶಿಕ್ಷಕರ ಸಂಘದ ಅಧ್ಯಕ್ಷರುಗಳಿಗಾಗಿ ಎಲ್ಲರ ನೋವು ನಲಿವುಗಳಿಗೆ ಸ್ಪಂದಿಸ್ತಿದ್ದಂಥ ಇಬ್ಬರು ಅತ್ಯಂತ ಉತ್ತಮವಾದಂಥ ವ್ಯಕ್ತಿಗಳನ್ನು ಕಳ್ಕೊಂಡು ನಿಜಕ್ಕೂ ಕೂಡ ಎಲ್ಲ ಒಂದು ಕಡೆ ಈ ರೀತಿ ದುರಂತಗಳಾಗಬಾರ್ದು.
ಅವರು ಅಧ್ಯಕ್ಷ, ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಅಧ್ಯಕ್ಷ.
ಆದರೂ ಕೂಡ ದೇವರ ಒಂದು ಇಚ್ಛೆ ಈ ಥರ ಆಗಿರೋದು ನಮಗೆಲ್ಲ ಖಂಡಿತವಾಗ್ಲೂ ಕೂಡ ನಮ್ಮ ಶಿಕ್ಷಕರ ವಲಯಕ್ಕೆ ನಮಗೆಲ್ಲರಿಗೂ ಭಾಳ ದೊಡ್ಡ ನೋವಾಗಿದೆ. ಅವರ ವಿದ್ಯಾರ್ಥಿಗಳು ಎಷ್ಟೋ ಜನ ಅವ್ರ ವಿದ್ಯಾರ್ಥಿಗಳು ಇದೆಲ್ಲ ಮಾತಾಡ್ತಾಯಿದ್ರು. ಸುಮಾರು ಜನಕ್ಕೆ ಅವರು ಕೆಲಸ ಕೊಡಿಸೋದ್ರಲ್ಲಿ, ಅವ್ರಿಗೆ ಹಾಸ್ಟೆಲ್ ಸೀಟ್ ಕೊಡಿಸೋದ್ರಲ್ಲಿ, ಅವ್ರ ವಿದ್ಯಾಭ್ಯಾಸಕ್ಕೆ ನೆರವಾಗೋದ್ರಲ್ಲಿ ಅವರಿಬ್ಬರು ಸಹಾಯ ಮಾಡ್ತಾಯಿದ್ರು ಅನ್ನೋ ಮಾತನ್ನು ಇಲ್ಲಿ ಸಾರ್ವಜನಿಕರು ಹೇಳ್ತಾಯಿದ್ರು. ಹಾಗಾಗಿ ಅವರಿಬ್ಬರ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ. ಮುಂದೆ ಈ ರೀತಿಯ ದುರಂತಗಳಾಗದೇ ಇರೋ ರೀತಿ ಎಲ್ಲರೂ ಕೂಡ ಒಂದು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ತಡರಾತ್ರಿ ಪ್ರಯಾಣ ಮಾಡೋದಾಗಿರ್ಬೋದು ಅಥವಾ ಬೇರೆ ರೀತಿಯ ಒಂದು ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಳೋವಂಥ ವ್ಯವಸ್ಥೆ ಆಗಬೇಕಾಗತ್ತೆ. ಎಲ್ಲರೂ ಇದರಿಂದ ಪಾಠ ಕಲಿಬೇಕಾಗತ್ತೆ. ಅದು ಅವರಿಬ್ಬರಿಗೆ ಆಯಿತು, ಇನ್ಯಾರಿಗೂ ಆಯಿತು ಅನ್ನೋದಲ್ಲ. ಈ ರೀತಿಯ ದುರಂತಗಳಾದಾಗ ಖಂಡಿತ ಅದರಿಂದ ಒಂದಷ್ಟು ಪಾಠ ಕಲಿತ್ರೆ.
ಮಾಜಿ ಶಾಸಕರಾದ KM Thimmarayappa ಕಂಬನಿ ಮಿಡಿದಿದ್ದು ಹೀಗೆ.
ಧನುಂಜಯ ಮತ್ತು ಶ್ರೀಕೃಷ್ಣ ಅವರ ಒಂದು ಸಾವು ತುಂಬ ಜನರಿಗೆ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಮದುವೆ ಸಮಾರಂಭಕ್ಕೆ ಹೋಗಿ ಬರ್ತಕ್ಕಂಥ ಹಿನ್ನೆಲೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅಪಘಾತಕ್ಕೊಳಗಾಗಿ ಈ ಒಂದು ಅಪಘಾತದಲ್ಲಿ ದುರ್ಮರಣಕ್ಕೀಡಾಗಿರ್ತಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ತುಂಬ ಅವರ ಒಂದು ಸೇವೆಯನ್ನು ಸ್ಮರಿಸುತ್ತಾ, ಅವರ ಸೇವೆ ತುಂಬ ಅಗತ್ಯವಾಗಿತ್ತು ನಮ್ಮ ತಾಲೂಕಿಗೆ ಮತ್ತು ಇಡೀ ಕ್ಷೇತ್ರಕ್ಕೆ, ಇಡೀ ಏನು ಶಿಕ್ಷಣ ಕ್ಷೇತ್ರದಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಿ ಅಪಾರವಾದಂಥ ಅನುಭವ ಮತ್ತು ಸಾಧನೆಯನ್ನು ಮಾಡಿರ್ತಕ್ಕಂಥ ಧನಂಜಯ ಮೇಷ್ಟ್ರು ಮತ್ತು ಕೃಷ್ಣರವರು ಇವತ್ತು ನಮ್ಮನ್ನೆಲ್ಲರನ್ನು ಕೂಡ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಮತ್ತು ಆ ಕುಟುಂಬದ ಎಲ್ಲರಿಗೂ ಸಹ ಆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ದೇವರು ದಯಪಾಲಿಸಲಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಅವರಿಗೆ ನಾವೆಲ್ಲರೂ ಕೂಡ ನಮನವನ್ನು ಸಲ್ಲಿಸ್ತೀವಿ.
ಇನ್ನು ಇದೇ ವೇಳೆ ವಾಲ್ಮೀಕಿ ಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷ ಪಾಳೆಗೌರ ಲೋಕೇಶ್ ಕಂಬನಿ ಮಿಡಿದಿದ್ದು ಹೀಗೆ.
ಪಾವಗಡ ತಾಲೂಕು ನಾಯಕ ನೌಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಗೌಡೇಟಿ ಶಾಲೆಯ ಶಿಕ್ಷಕರು ಆದಂಥ ಶ್ರೀಕೃಷ್ಣ ಅವರು ಈ ದಿನ ರಸ್ತೆ ಅಪಘಾತದಲ್ಲಿ ನಮ್ಮನ್ನು ಅಗಲಿದ್ದಾರೆ. ಪಾವಗಡ ತಾಲೂಕು ನಾಯಕ ನೌಕರ ಸಂಘದ ವತಿಯಿಂದ ಹಾಗೂ ಸಮಸ್ತ ವಾಲ್ಮೀಕಿ ನಾಯಕ ಸಮಾಜದ ವತಿಯಿಂದ ಆ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ನೀಡಲಿ ಅಂತೇಳಿ ಮಹರ್ಷಿ ವಾಲ್ಮೀಕಿಯಲ್ಲಿ ಬೇಡ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಆ ಕುಟುಂಬವನ್ನು ಮತ್ತು ನಮ್ಮ ನಾಯಕ ಸಮಾಜದ ನೌಕರೆಲ್ಲರೂ ಬೆನ್ನೆಲುಬಾಗಿ ನಿಂತು ಆ ಕುಟುಂಬಕ್ಕೆ ಶ್ರೀರಕ್ಷೆ ಆಗಿರ್ತೀವಿ ಅಂತ ಹೇಳ್ತಾ, ಆ ಕುಟುಂಬ ಪಾವಗಡ ತಾಲೂಕಿನ ವಾಲ್ಮೀಕಿ ನಾಯಕ ಸಮುದಾಯಕ್ಕೆ ನಾಯಕ ನೌಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿ ನಾವು ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳಲ್ಲಿ ಸಹ ಅವರು ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಆಗೋ ರೀತಿಯಲ್ಲಿ ದುಡಿತಾ ಇದ್ದರು.
ಅಲ್ಲ, ಒಡನಾಟ ಯಾವ ರೀತಿ ಇತ್ತು ಅಂತ ನಿಮ್ಮ ಕೃಷ್ಣ?
ಮತ್ತು ಸಮುದಾಯದ ಬಡ ಮಕ್ಕಳಿಗೆ ಮತ್ತು ಅವರು ಸಹಾಯ ಸಹಕಾರ ಮಾಡ್ತಿದ್ರು. ಅವ್ರ ತಂದೆಯವರು ಸಹ ವೀರ್ಲಗೊಂದಿ ನಾಗೇಂದ್ರಪ್ಪ ಅವರು ವಾಲ್ಮೀಕಿ ನಾಯಕ ಸಮಾಜದ ಹಿರಿಯ ಮುಖಂಡರು. ಆ ಭಾಗದಲ್ಲಿ ನಾಯಕ ಸಮಾಜದ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ ಇರ್ತಕ್ಕಂಥ ವ್ಯಕ್ತಿ ಶ್ರೀಕೃಷ್ಣ ಅವ್ರ ತಂದೆಯವರು. ಅಂಥ ಕುಟುಂಬದಲ್ಲಿ ಬಂದಂಥ ಶ್ರೀಕೃಷ್ಣ ಅವರು ಸಹ ವಾಲ್ಮೀಕಿ ಸಮಾಜದ ಒಡನಾಡಿಯಾಗಿ ವಾಲ್ಮೀಕಿ ಸಮಾಜದ ಎಲ್ಲ ರೀತಿಯ ಸಭೆ ಸಮಾರಂಭಗಳ ಭಾಗವಹಿಸಿ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡ್ತಾ ಬರ್ತಾಯಿದ್ರು ನಾಯಕ ನೌಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀಕೃಷ್ಣ ಸರ್ ಅವರು.
ಓಕೆ.
ಇನ್ನು ಮುಖ್ಯ ಶಿಕ್ಷಕರಾದ ಧನುಂಜಯವರ ಬಿಸಿ ಊಟದ ಸಿಬ್ಬಂದಿ ಕಂಬನಿ ಮಿಡಿದಿದ್ದಾರೆ.
ಒಳ್ಳೆ ವ್ಯಕ್ತಿ ಸರ್.
ಹ್ಞೂ. ನಿಮ್ಮನೇಲಿ ಯಾವ ರೀತಿ ಕೆಲಸ ಎಲ್ಲ ಮಾಡಿಸ್ತಿದ್ರು ಮಕ್ಕಳಿಗೆ ಬಿಸಿ ಊಟ ಇದನ್ನ ಬಗ್ಗೆ ಯಾವ ರೀತಿ ಇದು ಮಾಡ್ತಾಯಿದ್ರು ಅಂತ?
ಚೆನ್ನಾಗಿತ್ತು ಸರ್ ಅವರು.
ಹ್ಞೂ.
ಎಲ್ಲನೂ ಚೆನ್ನಾಗಿ ಮಾಡಿಸ್ತಾ ಇದ್ರು ಸರ್. ಯಾವ ರೀತಿ ಯಾರಿಗೂ ತೊಂದರೆ ಮಾಡ್ತಿರ್ಲಿಲ್ಲ, ಎಲ್ಲರಿಗೂ ಚೆನ್ನಾಗಿ ಮಾಡಿಸ್ತಾ ಇದ್ರು.
ಹಾಂ ಹಾಂ ಹಾಂ.
ಒಳ್ಳೆಯವರು ಸಾರು. ಈ ಥರ ಆಗಿದೆ ಅಂದರೆ ನಂಬಕ್ಕೆ ಆಗ್ತಾ ಇಲ್ಲ ಸರ್.
ಹ್ಞೂ
ಯಾರಿಗಾದ್ರೂ ಸಹಾಯ ಚೆನ್ನಾಗಿ ಮಾಡ್ತಿದ್ರು, ಒಳ್ಳೆಯವರು ಜಾಸ್ತಿ ಸರ್.
ಹ್ಞೂ ಹ್ಞೂ. ಕೊನೆಗೆ ಯಾವಾಗ ಮಾತಾಡಿದ್ರಿ ನೀವು ಅವ್ರ ಹತ್ರ, ಯಾವಾಗ ಅಂತ?
ಲಾಸ್ಟ್ ಇನ್ನು ಮಾರ್ಚ್ ಸರ್, ಎಕ್ಸಾಮ್ ಮುಗಿದ್ಮೇಲೆ.
ಮಾರ್ಚಲ್ಲಿ. ಹಾಂ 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 ಹಾಂ. ಓಕೆ ಓಕೆ ಓಕೆ, ಸರಿ.
ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.